ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇವತ್ತು ಕಜ್ಜಾಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಕಜ್ಜಾಯ ಮಾಡೋಕ್ಕೆ ಅಕ್ಕಿ ತೊಗೊಂಡಿದ್ದೀನಿ. ಇದು ರೇಷನ್ ಅಕ್ಕಿ ತೊಗೊಂಡಿರೋದು. ಇದರಲ್ಲಿ ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಇದನ್ನು ನೀಟಾಗಿ ಎಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಬಂದಿದ್ದೀನಿ. ಇವಾಗ ಇದನ್ನು ಎರಡು ಗಂಟೆ ಟೈಮ್ ನೆನೆಕ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅಕ್ಕಿ ಹೊಂತಿದೆ ಫ್ರೆಂಡ್ಸ್, ಎರಡು ಗಂಟೆ ಟೈಮು. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು ಫ್ರೆಂಡ್ಸ್. ಇವಾಗ ಅಕ್ಕಿ ಹಿಟ್ಟು ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಟೀ ಜರಡಿ ಆಡ್ಕೋತಾ ಇದ್ದೀನಿ ಇವಾಗ ಅದು. ಫ್ರೆಂಡ್ಸ್, ಇವಾಗ ಅಕ್ಕಿ ಹಿಟ್ಟು ರೆಡಿಯಾಗಿದೆ. ಇದನ್ನು ಈ ಥರ ಮಾಡ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೊಂಡಿರೋದು ಇದು ಅಕ್ಕಿ ಹಿಟ್ಟು. ಇವಾಗ ಪಾಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಪಾಕ ರೆಡಿ ಮಾಡ್ಕೋತಾ ಇದ್ದೀವಿ ಫ್ರೆಂಡ್ಸ್. ಒಂದು ಟೀ ಲೋಟಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀವಿ. ಅದಕ್ಕೆ ಬೆಲ್ಲ ಹಾಕಿದ್ದೀವಿ. ಒಂದೆಳೆ ಪಾಕ ಬರೋವರೆಗೂ ವೆಯ್ಟ್ ಮಾಡಬೇಕು
ಅಕ್ಕಿ ಒಳ್ಳೆಯದು.
ಫ್ರೆಂಡ್ಸ್. ಇವಾಗ ಮಳ್ತಾ ಇದೆ. ನಾವು ಕಪ್ಪೆಲ್ಲ ಯೂಸ್ ಮಾಡೋದು. ಇದು ಇನ್ನೂ ಕೂಡ ಒಂದೆಳೆ ಪಾಕ ಬಂದಿಲ್ಲ ಫ್ರೆಂಡ್ಸ್. ಇವಾಗ ಪಾಕ ರೆಡಿಯಾಗಿದೆ. ಒಂಚೂರು ಒಂದು ತಟ್ಟೆಗೆ ಬಿಟ್ಟು ನೋಡ್ಕೋತಾ ಇದ್ದೀವಿ. ಹಾಂ, ಕರೆಕ್ಟಾಗಿ ಬಂದಿದೆ. ಇವಾಗ ಇವಾಗ ಅಕ್ಕಿ ಹಿಟ್ಟು ಹಾಕಿ ಹೊನಿಸ್ಕೋತಾ ಇದ್ದೀವಿ. ಕಜ್ಜಾಯಕ್ಕೆ ಹಿಟ್ಟು ರೆಡಿ ಮಾಡ್ಕೋತಾ ಇದ್ದೀವಿ ಫ್ರೆಂಡ್ಸ್. ಇದಕ್ಕೇನೆ ಒಂದು ಅರ್ಧ ಸ್ಪೂನು ಅಡಿಗೆ ಸೋಡಾ ಹಾಕೋತಾ ಇದ್ದೀವಿ. ಮತ್ತು ಒಂದು ಅದಕ್ಕೆ ಒಂದು ಸಣ್ಣದು ಏಲಕ್ಕಿ ಬಾಳೆಹಣ್ಣು ಹಾಕೋತಾ ಇದ್ದೀವಿ. ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀವಿ ಚೆನ್ನಾಗಿ. ಇರಿ ಇರು. ಈಗ ಅಕ್ಕಿ ಹಿಟ್ಟು ಹಾಂ ಫ್ರೆಂಡ್ಸ್, ಇವಾಗ ಕಜ್ಜಾಯದ ಹಿಟ್ಟು ರೆಡಿಯಾಗಿದೆ. ಇವಾಗ ಇದನ್ನು ಎಣ್ಣೆಗೆ ಹಾಕಬೇಕು ಫ್ರೆಂಡ್ಸ್. ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀವಿ ಫ್ರೆಂಡ್ಸ್. ಇವಾಗ ಎಣ್ಣೆ ಕಾದಿದೆ, ಹಾಕೋತಾ ಇದ್ದೀವಿ.
ತುಂಬ ಸಿಂಪಲಾಗಿರುತ್ತೆ, ನೀವು ಕೂಡ ಮನೇಲಿ ಟ್ರೈ ಮಾಡಿ. ನೋಡಲ್ಲ ಹಸಿ
ಏ ಟಿಶ್ಯೂ ಪೇಪರ್ಗೆ.
ಕಜ್ಜಾಯ ಚೆನ್ನಾಗಿದ್ದಾ?
ಹ್ಞೂ, ಮೆತ್ತ ಚೆನ್ನಾಗಿದೆ.
ಹೌದಾ?
ಹಾಂ, ಚೆನ್ನಾಗಿದೆ ನಿಜ.
ನಿಜ? ಹೌದಾ? ಸ್ವೀ ಬೆಲ್ಲ ಜಾಸ್ತಿ ಆಯಿತಾ?
ಸರಿಯಾಗದ.
ಹ್ಞೂ, ಸ್ವಲ್ಪ.
ಹ್ಞೂ, ಚೆನ್ನಾಗದ.
ಹ್ಞೂ,
ಚೆನ್ನಾಗಿ ಕಣಕ್ಕವ.
ಚೆನ್ನಾಗಿತ್ತಾ? ಹಾಂ, ಇಷ್ಟ ಆಯಿತಾ?
ಚೆನ್ನಾಗಿ ಮಾಡಿದೆ, ಇಷ್ಟ ಆಯಿತು.
ಹ್ಞೂ.